ಮತ್ತೊಂದ್ ಕಡೆ ಇವತ್ತಿನ ಕ್ಯಾಬಿನೆಟ್ ಸಭೆಯಲ್ಲೇ ಒಂದು ಅಂತಿಮ ನಿರ್ಧಾರ ಹೊರಬಿದ್ದು ಬಿಡ್ಬೋದು ಅನ್ನೋ ನಿರೀಕ್ಷೆ ಗರಿಗೆದರಿತ್ತು. ಆದ್ರೆ ಯಾವುದೇ ನಿರ್ಣಯ ತೆಗೆದುಕೊಳ್ಳದೆ ಮೇ 2ನೇ ತಾರೀಕು ಅವತ್ತು ಚರ್ಚೆ ಮಾಡಿ ಒಂದು ನಿರ್ಧಾರಕ್ಕೆ ಬರೋಣ ಅಂತ ಮುಂದೂಡಿಕೆ ಆಗಿದೆ. ಈ ಮಧ್ಯೆ ಕೈ ನಾಯಕರು ಹೊಸ ದಾಳವೊಂದನ್ನ ಉರುಳಿಸಿ ವರಸೆಯನ್ನ ಬದಲಿಸಿದ್ದಾರೆ. ಅಂದ್ರೆ ಇಷ್ಟು ದಿನ ನೀವು ಗಮನಿಸಿರ್ಬೋದು, ಮುಖ್ಯಮಂತ್ರಿ ಆದಿಯಾಗಿ ಸಚಿವರುಗಳು ಶಾಸಕರು ಹೇಳ್ತಾ ಇದ್ದಿದ್ದು ಅಂತಂದ್ರೆ ಜಾತಿ ಜನಗಣತಿ ಇದು ಅಂತ ಹೇಳ್ತಾ ಇದ್ದಿದ್ದು. ಈಗ ಸಮೀಕ್ಷೆ ಆಗಿರೋದು ಜಾತಿ ಗಣತಿನೇ ಅಲ್ಲ, ಅದು ಬರೀ ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ಅಂತ ಹೊಸ ವರಸೆ ಶುರು ಮಾಡಿದ್ದಾರೆ. ಬಿಜೆಪಿಯವರು ನೀವು ಅದನ್ನೂ ಸರಿಯಾಗಿ ಮಾಡಿಲ್ಲ ಅಂತ ಟೀಕೆ ಮಾಡ್ತಾ ಇದ್ದಾರೆ.
ಕಾಂತರಾಜ್ ವರದಿ, ಜಾತಿ ಜನಗಣತಿ.
ವಿಧಾನಸೌಧದಲ್ಲಿ ವರದಿ ಮುಂದಿಟ್ಕೊಂಡು ಚರ್ಚೆ. ಮಂಡ್ಯದಲ್ಲಿ ಜಾತಿ ಗಣತಿ ವರದಿಯನ್ನ ಕಸದ ಗಾಡಿಗೆ ಹಾಕಿ ಪ್ರತಿಭಟನೆ. ರಾಜ್ಯದ ಶಕ್ತಿಸೌಧದಲ್ಲಿ ಬಿಸಿ ಬಿಸಿ ಚರ್ಚೆ ನಡೀತಾ ಇದ್ರೆ ಅತ್ತ ಆಕ್ರೋಶದ ಕಟ್ಟೆ ಒಡೆದಿತ್ತು. ಜಾತಿ ಗಣತಿ ವರದಿಯನ್ನ ಒಣ ಕಸ ಅಂತ ಚೀಲಕ್ಕೆ ಹಾಕಿದ ಬಿಜೆಪಿ ಕಾರ್ಯಕರ್ತರು ಕಸದ ತೊಟ್ಟಿಗೆಸ್ತಿದ್ರು.
ಜಾತಿ ಜನಗಣತಿ, ರಾಜ್ಯ ಸರ್ಕಾರದ ವರದಿ.
ಹೀಗೆ ಆಕ್ರೋಶ, ರೋಷಾಗ್ನಿ, ವಿರೋಧದ ಮಧ್ಯೆ ಇವತ್ತು ಕ್ಯಾಬಿನೆಟ್ನಲ್ಲಿ ಜಾತಿಗಣತಿ ವರದಿ ಸಂಬಂಧ ಮಹತ್ವದ ಚರ್ಚೆಯಾಗಿದೆ. ಜಾತಿಗಣತಿ ವರದಿ ಜಾರಿ ಮಾಡೋದನ್ನ ಖುದ್ದು ಡಿಸಿಎಂ ಡಿಕೆ ಶಿವಕುಮಾರ್ ಸೇರಿದಂತೆ ಹಲವು ಸಚಿವರು ತೀವ್ರವಾಗಿ ವಿರೋಧಿಸಿದ್ದಾರೆ. ಕ್ಯಾಬಿನೆಟ್ ಸಭೆಗೂ ಮುನ್ನ ಇತ್ತ ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ಮಾತಿನ ಯುದ್ಧವೇ ಏರ್ಪಟ್ಟಿತ್ತು.
ಇದು ಜನಗಣತಿ ಅಲ್ಲ.
ಅದನ್ನು ಇವತ್ತೊಂದು ಯಾವುದೋ ಹಳಸಿದ್ದು.
ಆ ಜಾತಿ ಗಣತಿ ಎಲ್ಲ ಅದು ನಿಜ ಹೇಳ್ಬೇಕು ಅಂದ್ರೆ.
ಇದು ಇವತ್ತು ರಾಜ್ಯ ಸರ್ಕಾರ ಮಾಡ್ತಾ ಇರುವಂತ ಷಡ್ಯಂತ್ರ ಇದೆ.
ಕ್ಯಾಬಿನೆಟ್ನಲ್ಲಿ ಜಾತಿಗಣತಿ ಚರ್ಚೆ, ಕೈ ಕಮಲ ಮಧ್ಯೆ ಮಾತಿನ ಯುದ್ಧ. ಜಾತಿಗಣತಿ ನಡೆಸಲು ಅಧಿಕಾರ ಇಲ್ಲ ಎಂದ ಬಿಜೆಪಿ, ಜಾತಿಗಣತಿ ಅಲ್ಲ ಎಂದ ಕೈಪಡೆ. ಲಿಂಗಾಯತರ ವಿರೋಧ, ಒಕ್ಕಲಿಗರ ಆಕ್ರೋಶ, ಶೋಷಿತರಿಂದ ಗಣತಿ ಜಾರಿಗೆ ಒತ್ತಡ. ಸಮುದಾಯಗಳ ಮಧ್ಯೆನೇ ಜಾತಿಗಣತಿ ಯುದ್ಧ ಏರ್ಪಟ್ಟಿದೆ. ಹೀಗಾಗಿ ನಿನ್ನೆಯಿಂದ ವರಸೆ ಬದಲಿಸಿದ ರಾಜ್ಯ ಸರ್ಕಾರ ಪ್ರತಿನಿಧಿಸುವ ನಾಯಕರು ಇವತ್ತು ಜಾತಿ ಗಣತಿಯೇ ಅಲ್ಲ ಅನ್ನೋ ದಾಳವನ್ನ ಉರುಳಿಸಿದ್ದಾರೆ. ಇದು ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಂತ ಹೇಳ್ತಿದ್ದಾರೆ. ಆದ್ರೆ ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಮಾಡಿದ ಮಾನದಂಡ ಸರಿ ಇಲ್ಲ ಅಂತ ಬಿಜೆಪಿ ತಿವಿದಿದೆ.
ಇದು ಜನಗಣತಿ ಅಲ್ಲ, ಇದು ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಇದು. ಅದಷ್ಟೇ, ಯಾರಿಗೂ ಭಯ ಬೇಡ. ಇವತ್ತು ಯಾರೇನು ಆತಂಕಗಳು ಎಲ್ಲ ಸಮುದಾಯಗಳಿದಾವೆ, ಇವತ್ತು ಕ್ಯಾಬಿನೆಟ್ನಲ್ಲಿ ನಾವು ನಿರ್ಣಯವನ್ನು ಕೈಗೊಳ್ತೀವಿ.
ಅದನ್ನು ಇವತ್ತೊಂದು ಯಾವುದೋ ಹಳಸಿದ್ದು 2011ರಲ್ಲಾದಂಥ ಜನಗಣತಿಯನ್ನು ತಂದು ಇವತ್ತು ನೀವು ಹೇಳ್ತೀರಿ ಆರ್ಥಿಕ ಮತ್ತು ಸಾಮಾಜಿಕ ಇದಕ್ಕೆ ನಾವು ಮಾಡಿದ್ವಿ. ಆರ್ಥಿಕ ಸಾಮಾಜಿಕ ಮಾಡೋದೇ ಈಗ ಅದನ್ನೇನು ಮಾನದಂಡ ಮಾಡ್ತೀರಿ? ನೀವು ಮಾಡಿದಂಥ ಜಾತಿ ಗಣತಿ ವರದಿ ಸರಿ ಇಲ್ಲ.
ಇದು ಆರ್ಥಿಕ ಮತ್ತು ಶೈಕ್ಷಣಿಕ ವರದಿ ಅಂತ ಎಂಬಿ ಪಾಟೀಲ್ ಹೇಳ್ತಾ ಇದ್ದಾಗೆ ಶಿವರಾಜ್ ತಂಗಡಗಿ ಕೂಡ ಇದು ಜಾತಿ ಗಣತಿ ಅಲ್ಲ ಅಂತ ಒತ್ತಿ ಒತ್ತಿ ಹೇಳಿದ್ದಾರೆ. ನಿಮಗೆ ಜಾತಿ ಗಣತಿ ನಡೆಸೋದಕ್ಕೆ ಅಧಿಕಾರವೇ ಇಲ್ಲ ಅಂತ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಕುಟುಕಿದ್ದಾರೆ.
ಸಿದ್ಧಿದಂ ಸಿದ್ಧಲಿಂಗಸ್ಯ ವಂದೇ ಶ್ರೀ ಜಗದ್ಗುರು ರೇವಣಸಿದ್ಧ.
ದಯಮಾಡಿ ಅರ್ಥ ಮಾಡ್ಕೊಳ್ರಿ, ಜಾತಿ ಗಣತಿ ಅಲ್ಲ ಅಲ್ಲ ಅಲ್ಲ. ಜಾತಿ ಜನಗಣತಿ ಮಾಡಕ ನಮಗ್ ಬರೋದಿಲ್ಲ ರಾಜ್ಯ ಸರ್ಕಾರದವರು.
ಮೊದಲಿಗೆ ವೇದಿಕೆಯ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂತಹ ಪರಮ ಪೂಜ್ಯ ಸಿದ್ದರಾಮ ಮಹಾಸ್ವಾಮಿಗಳು, ಕನಕಗುರು ಪೀಠ, ಕಲಬುರಗಿ.
ಇದು ಶೈಕ್ಷಣಿಕ, ಸಾಮಾಜಿಕ ಮತ್ತು ಆರ್ಥಿಕ ಸ್ಥಿತಿಗತಿಗಳನ್ನ ರಾಜ್ಯಕ್ಕೆ ಗೊತ್ತು ಮಾಡಲಿಕ್ಕೆ ಮಾಡಿದಂತ ಸರ್ವೆ.
ಇದು ಇವತ್ತು ರಾಜ್ಯ ಸರ್ಕಾರ ಮಾಡ್ತಾ ಇರುವಂತ ಷಡ್ಯಂತ್ರ ಇದೆ. ಆದ್ರೆ ಜಾತಿ ಜನಗಣತಿ ಮಾಡಕ್ಕೆ ನಿಮ್ಗೆ ಯಾವುದೇ ರೀತಿಯ ಅಧಿಕಾರ ಇಲ್ಲ. ಸೆನ್ಸಸ್ ಆಕ್ಟ್ 1948 ಪ್ರಕಾರನೇ ನೀವು ಮಾಡಬೇಕಾಗಿದೆ. ಮಾಡಬೇಕಂದ್ರೆ ಅದಕ್ಕೆ ಕೇಂದ್ರ ಸರ್ಕಾರ ಮಾಡಬೇಕಾಗಿದೆ, ಕೇಂದ್ರ ಸರ್ಕಾರಕ್ಕೆ ಇನ್ವಾಲ್ವ್ ಆಗಬೇಕಾಗಿದೆ.
ಆರ್ಥಿಕ ಶೈಕ್ಷಣಿಕ ವರದಿ ಅಂತ ಹೊಸ ಪಿಪಿ ಊದ್ತಾ ಇದ್ದಾರೆ. ಜಾತಿ ಗಣತಿ ಅಲ್ಲ ಎಂದ ಸಿದ್ದರಾಮಯ್ಯಗೆ ಎಚ್ಡಿಕೆ ತಿರುಗೇಟು.
ಆ ಜಾತಿ ಗಣತಿ ಎಲ್ಲ, ಅದು ನಿಜ ಹೇಳಬೇಕು ಅಂದರೆ socio economic survey, socio economic survey.
ನಿನ್ನೆ ಕಲಬುರಗಿಯಲ್ಲಿ ಮಾತನಾಡಿದ್ದ ಸಿಎಂ ಸಿದ್ದರಾಮಯ್ಯ ಕೂಡ ಸಮೀಕ್ಷೆ ನಡೆದಿರೋದು ಜಾತಿ ಗಣತಿ ಅಲ್ಲ ಅಂದಿದ್ರು. ಇದಕ್ಕೆ ಪಂಚ್ ಕೊಟ್ಟಿರೋ ಎಚ್ಡಿಕೆ ಹೊಸ ಪಿಪಿ ಊದ್ತಿದ್ದಾರೆ ಅಂತ ಟ್ವೀಟ್ ಮಾಡಿದ್ದಾರೆ.
ಅಂತೂ ಅನುಮಾನ ನಿಜವಾಯಿತು. ರಾಜ್ಯ ಕಾಂಗ್ರೆಸ್ ಮಾಡಿದ್ದು ಜಾತಿಗಣತಿ. ಮುಖ್ಯಮಂತ್ರಿ ಮಹೋದಯವರ ಪ್ರಕಾರ ಅದು ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ. ಸಿದ್ದರಾಮಯ್ಯನವರು ಈಗ ಉಲ್ಟಾ ಹೊಡೆದಿದ್ದಾರೆ. ಅದು ಜಾತಿ ಸಮೀಕ್ಷೆ ಅಲ್ಲ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ಎಂದು ಹೊಸ ಪಿಪಿ ಊದುತ್ತಿದ್ದಾರೆ.
ವರದಿ ನೋಡಿಲ್ಲ, ರಾಜ್ಯ ಸರ್ಕಾರ ನಿರ್ಧರಿಸುತ್ತೆ ಎಂದ ಖರ್ಗೆ.
ನೋಡಿ, ಅದು ರಾಜ್ಯ ಸರ್ಕಾರಕ್ಕೆ ಬಿಟ್ಟಿದ್ದು. ಪ್ರತಿಯೊಂದು ರಾಜ್ಯದಲ್ಲಿ ಅವರವ್ರು ಮಾಡ್ತಾರೆ. ಕೇಂದ್ರ ಸರ್ಕಾರ ವತಿಯಿಂದ ನಡೆದಂಥದ್ದು ಏನು ಅಲ್ಲ. ರಾಜ್ಯ ಸರ್ಕಾರದವ್ರು ಏನು ನಿರ್ಣಯ ಮಾಡ್ತಾರೋ ಅವ್ರು ಡಿಸ್ಕಸ್ ಮಾಡಿ ಅವ್ರ ಕ್ಯಾಬಿನೆಟ್ನಲ್ಲಿ ಏನು ಹೊರಗೆ ಬರ್ತದೋ ಮತ್ತು ಆ ರಿಪೋರ್ಟು ಕೂಡ ನಾವು ನೋಡಿಲ್ಲ.
ಸಂಘದವರು ತಮ್ಮ ತಮ್ಮ ಪ್ರತ್ಯೇಕ ಒಂದು ಜನಗಣತಿ ಮಾಡುವಂಥದ್ದು ಅವರಿಗೆ ಹಕ್ಕಿದೆ, ಅವ್ರು ಮಾಡ್ತಾರೆ, ಅದ್ರಲ್ಲಿ ತಪ್ಪೇನಿದೆ? ಮಾಡಿ ಎಲ್ಲಾದರೂ ಲೋಪದೋಷಗಳಿದ್ರೆ ಸರ್ಕಾರದ ಗಮನಕ್ಕೆ ತರ್ತಾರೆ.
ಅಂದ್ರೆ ಈಗ ಪ್ರತ್ಯೇಕ ಸರ್ವೆ ಮಾಡೋದಕ್ಕೆ ನಿಮ್ದು ವಿರೋಧ ಇಲ್ಲ ಅವ್ರದ್ದು.
ಯಾಕೆ ವಿರೋಧ ಯಾಕೆ ಮಾಡಬೇಕು? ಅವ್ರಿಗೆ ಹಕ್ಕಿಲ್ವಾ? ಮತ್ತೆ ಅವ್ರು ಮಾಡ್ತಾರೆ, ಅವ್ರು ಮಾಡಿದ್ದು ಸರ್ಕಾರದ ಗಮನಕ್ಕೆ ತರ್ತಾರೆ. ಎಲ್ಲಾದರೂ ನ್ಯೂನತೆಗಳಿದ್ರೆ ಸರ್ಕಾರದನ್ನು ಸರಿಪಡಿಸ್ತದೆ. ಚಿನ್ನಪ್ಪರೆಡ್ಡಿ ಆಯೋಗದ ವರದಿ ಇತ್ತು. ಅದರ ಪ್ರಕಾರ ಲಿಂಗಾಯತರ ವೀರಶೈವರ ಜನಸಂಖ್ಯೆ 16.94% ಇದೆ ಅಂತ ಇತ್ತು. ಈಗ 11 ಪಾಯಿಂಟ್ ಸಮಥಿಂಗ್ ಪರ್ಸೆಂಟೇಜ್ ಇದೆ. ಇದು ಯಾಕೆ ಕಡಿಮೆ ಆಗಿದೆ ಅಂತ ಹೇಳಿ ಅದ್ರ ಬಗ್ಗೆ ವಿಶ್ಲೇಷಣೆ ಆಗಬೇಕು.
ಬಹುಚರ್ಚಿತ ತೀವ್ರ ಕುತೂಹಲಕ್ಕೆ ಕಾರಣವಾಗಿರೋ ಜಾತಿ ಗಣತಿ ವರದಿ ಜಟಾಪಟಿ ತಾರಕಕ್ಕೇರಿದೆ. ಸಮುದಾಯಗಳ ನಡುವೆ ಸಂಘರ್ಷಕ್ಕೂ ಕಾರಣ ಆಗಿದೆ. ಮುಂದೆ ಅದು ಯಾವ ಹಂತಕ್ಕೆ ಹೋಗುತ್ತೋ ಕಾದು ನೋಡ್ಬೇಕಿದೆ. Bureau report, TV9.